Hi, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಕ್ರೋಶ ಪ್ಲಸ್ ಬೇಬಿ ಕುಚ್ಚನ್ನ ಎರಡು ಆ್ಯಡ್ ಮಾಡಿ ಇದರಲ್ಲೇ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಬಿ ಕುಚ್ಚು ಬರುತ್ತೆ, ಆಮೇಲೆ ಎರಡು ಸ್ಟೆಪ್ಪು ಕ್ರೋಶಾದು ಡಿಸೈನು ಬರುತ್ತೆ, ಆಮೇಲೆ ಸಿಂಪಲ್ಲಾಗಿ ಕ್ಯೂಟಾಗಿ ಈ ಡಿಸೈನ್ ಬರುತ್ತೆ. ಇದನ್ನು ಯಾವ ರೀತಿ ಹಾಕೋದು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಕಲರು ದಾರನ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ಕೋತಿದ್ದೀನಿ. ಒಂದು ಪಿಂಕು, ಆಮೇಲೆ ಒಂದು ಇದು ವೈನ್ ಕಲರ್ ಇದೆ, ವೈನ್ ಕಲರು. ಎರಡು ದಾರ ತೊಗೊಂಡಿದ್ದೀನಿ. ಆಮೇಲೆ 10 ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಆಮೇಲೆ ಈ ಥರ ಸಿಂಪಲ್ಲಾಗಿ ಪ್ಲೇನ್ ಬೀಡ್ಸು, ಗೋಲ್ಡ್ ಕಲರ್ದು ಬೀಡ್ಸ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಒತ್ತಿ. ಇದರಿಂದ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ನೀವು ಆವಾಗ ನಾನು ಯಾವಾಗ ಹಾಕಿದ್ರೂ ಆ ವಿಡಿಯೋನ ನೀವು ನೋಡ್ಬೋದು. ನಾನು ಸ್ಟಾರ್ಟಿಂಗು ಈ ಪಲ್ಲು ಪಿಂಕ್ ಬಂದಿದೆ, ಸೀರೆ ಒಳಗಡೆ ವೈನ್ ಕಲರ್ ಇದೆ. ಅದಕ್ಕೆ ನಾನು ಈ ಪಲ್ಲುದು ಅಪೋಸಿಟು ಈ ವೈನ್ ಕಲರು ಇಂದ ಸ್ಟಾರ್ಟ್ ಮಾಡ್ತೀನಿ. ನಾನು ಇದನ್ನು ಆರೆಳೆ ಮಾಡಿ ಇಟ್ಕೊಂಡಿದ್ದೀನಿ ಮುಂಚೆನೆ. ಇದು ಸ್ಟಾರ್ಟಿಂಗು ಕ್ರೋಶ ಹಾಕೋತಾ ಇದ್ದೀನಿ. ಎರಡು ಸ್ಟೆಪ್ಪು ಕ್ರೋಶ ಬರುತ್ತೆ, ಮೂರನೇ ಸ್ಟೆಪ್ಪಲ್ಲಿ ಬೇಬಿ ಕುಚ್ಚನ್ನ ಹಾಕೋತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ಕೊನೆಯಲ್ಲಿ ಎಂಡಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಿಮಗಿದು ಹೇಗೆ ಅನ್ನಿಸ್ತು ಅಂತ. ನಾನು ಈ ಪಲ್ಲುದು ರೈಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಪಲ್ಲು ಭಾಗ. ಇಲ್ಲಿ ನಾನು ರೈಟಿಂದ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಆರೆಳೆ ದಾರ ಕೊನೆಯಲ್ಲಿ ಒಂದು ನಾಟ್ ಹಾಕ್ಕೊಂಡು ಈಗ ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಕೊನೆಯಲ್ಲಿ ಈ ರೀತಿ ಸೀರೆ ಬಲಭಾಗಕ್ಕೆ ರೈಟ್ ಸೈಡಲ್ಲಿ ಇದನ್ನು ಈ ರೀತಿ ಇಟ್ಕೊಂಡು ಒಂದು ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಗಟ್ಟಿ ಬೇಕು, ಎಲ್ಲಿ ಕಿತ್ತೋಗುತ್ತೆ ಅಂತ ಭಯ ಇದ್ದರೆ ಇನ್ನೊಂದನ್ನು ನಾಟ್ ಹಾಕ್ಕೋಬೋದು. ಈ ರೀತಿ ನಾಟ್ ಹಾಕ್ಕೊಂಡು ನಾನಿಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಒಂದು 3 ಚೈನ್ ಹಾಕೋತಾ ಇದ್ದೀನಿ. 3 ಚೈನ್ ಹಾಕ್ಕೊಂಡು ಇದಕ್ಕೆ ತ್ರಿಬಲ್ ಕ್ರೋಶನ ಹಾಕ್ಕೋಬೇಕಾಗುತ್ತೆ. ನೀಡಲ್ ಮೇಲೆ 2 ಸರ್ತಿ ಸುತ್ತಕೊಂಡ್ರೆ ಇದು ತ್ರಿಬಲ್ ಕ್ರೋಶ ಆಗುತ್ತೆ. 2 ಸರ್ತಿ ಸುತ್ತಕೊಂಡು ಈ ಪಕ್ಕದಲ್ಲೇ ನೀವು ಮತ್ತೆ ಈ ರೀತಿ ಆ ಚೈನ್ 3 ಚೈನ್ ಏನು ಹಾಕ್ಕೊಂಡಿದ್ದೀರಲ್ಲ ಅದ್ರ ಪಕ್ಕನೇ ಇನ್ನೊಂದು ಚುಚ್ಕೋಬೇಕು ಸೀರೆಗೆ. ಆವಾಗ ಎರಡರಲ್ಲಿ ಒಂದು ಸರ್ತಿ, ಮತ್ತೆ ಎರಡರಲ್ಲಿ ಒಂದು ಸರ್ತಿ, ಮತ್ತೆ ಎರಡರಲ್ಲಿ ಒಂದು ಸರ್ತಿ ಈ ರೀತಿ ಹಾಕ್ಕೊಂಡಾಗ ಇದು ತ್ರಿಬಲ್ ಕ್ರೋಶ ಆಗುತ್ತೆ. ನಾನೀಗ ಮತ್ತೆ ಒಂದು ಚೈನ್ ಹಾಕೋತೀನಿ. ಮತ್ತೆ ಈಗ ಮತ್ತೆ ತ್ರಿಬಲ್ ಕ್ರೋಶ, ಸ್ವಲ್ಪ ಗ್ಯಾಪ್ ಬಿಟ್ಟು ಸೀರೆಗೆ ಮತ್ತೆ ತ್ರಿಬಲ್ ಕ್ರೋಶನ ಹಾಕ್ಕೋಬೇಕು. 1, 2, ಇದು 3. 3 ಸರ್ತಿ ದಾರದ ಒಳಗಡೆ ತಕ್ಕೊಂಡ್ರೆ ಅದು ತ್ರಿಬಲ್ ಕ್ರೋಶ ಆಗುತ್ತೆ. ನೀವು ಇದನ್ನು ಈ ಡಿಸೈನ್ನ ನೀವು ತ್ರಿಬಲ್ ಕ್ರೋಶ ನಮಗೆ ಬೇಡ, ತುಂಬ ಉದ್ದ ಅನಿಸುತ್ತೆ ಅಂದರೆ ನೀವು ಡಬಲ್ ಕ್ರೋಶನೂ ಹಾಕ್ಕೋಬೋದು, ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ನಾನು ಮತ್ತೆ ಇದ್ರ ಪಕ್ಕನೇ ಇನ್ನೊಂದು ತ್ರಿಬಲ್ ಕ್ರೋಶ ಹಾಕೋತಾ ಇದ್ದೀನಿ. ಈ ಫಸ್ಟ್ ಸ್ಟೆಪ್ಪಲ್ಲಿ ತ್ರಿಬಲ್ ಕ್ರೋಶ, 2 ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಚೈನು ಮತ್ತು 2 ತ್ರಿಬಲ್ ಕ್ರೋಶ, ಇದೇ ರೀತಿ ಇದು ಫುಲ್ಲು ಕಂಟಿನ್ಯೂ ಆಗುತ್ತೆ. ಫಸ್ಟ್ ಸ್ಟೆಪ್ಪಲ್ಲಿ ಸೀರೆ ಬೇಸ್ಗೆ ನಾವು 2 ತ್ರಿಬಲ್ ಕ್ರೋಶ, ಆಮೇಲೆ ಒಂದು ಚೈನು, ಹೀಗೆ ಮಾಡಿಕೊಂಡು ಫುಲ್ಲು ಇದನ್ನು ಸೀರೆಗೆ ಕವರ್ ಮಾಡ್ಕೋಬೇಕು. ಒಂದು, ಇದು ಕ್ರೋಶನೂ ಬೇಕು ಅನ್ನೋರು, ಆಮೇಲೆ ಕುಚ್ಚುನು ಬೇಬಿ ಕುಚ್ಚು ಬೇಕು ಅನ್ನೋರಿಗೆ ಈ ಡಿಸೈನ್ ತುಂಬ ಸೂಟ್ ಆಗುತ್ತೆ. ಆಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಇದು simple ಆಗಿದ್ರೂ ನೋಡೋಕ್ಕೆ ಗ್ರ್ಯಾಂಡ್ ಲುಕ್ಕೇ ಕೊಡುತ್ತೆ. ನಿಮಗೂ ಇದು ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆದರೆ ನೀವು ನಿಮ್ಮ ಸೀರೆಗೆ ಹಾಕ್ಕೊಂಡು ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಸೇಮ್ ಇಷ್ಟೇ, ಏನು ಇದರಲ್ಲಿ ಬೇರೆದೇನೂ ಇಲ್ಲ. ನಾನು ಸ್ಟಾರ್ಟಿಂಗ್ 2 ಸ್ಟೆಪ್ಪು ಮಾತ್ರ ಕ್ರೋಶನ ಇದೇ ರೀತಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ತುಂಬ ದೂರನೂ ಹಾಕ್ಕೋಬೇಡಿ, ತುಂಬ ಹತ್ರ ಹತ್ರನೂ ಹಾಕ್ಕೋಬೇಡಿ. ಒಂದು ಚೈನ್ ಗ್ಯಾಪಿಗೆ ಸೀರೆ ಎಷ್ಟು ಬಿಡಬೇಕೋ ಅಷ್ಟನ್ನು ಮಾತ್ರ ಬಿಡಿ. ಇಲ್ಲಿ ಒಂದು ಚೈನ್ ಬಿಟ್ಟು ಇಲ್ಲಿ ತುಂಬ ಗ್ಯಾಪ್ ಬಿಟ್ಟರೆ ಅದು ಸ್ವಲ್ಪ ದೂರ ದೂರ ಅನಿಸುತ್ತೆ, ನೋಡೋಕ್ಕೆ ಚೆನ್ನಾಗಿ ಅನಿಸಲ್ಲ. ಅದಕ್ಕೆ ನೀವು ಒಂದು ಚೈನ್ಗೆ ಎಷ್ಟು ಸೀರೆ ಗ್ಯಾಪ್ ಬರುತ್ತೋ ಅಷ್ಟನ್ನೇ ಕೆಳಗಡೆ ಅಷ್ಟು ದೂರನೇ ಕಂಬನ ಹಾಕ್ಕೊಳ್ಳಿ.
ನಾವು ಮಾಮೂಲಿಯಾಗಿ ಎಲ್ಲರೂ ಬೇಬಿ ಕುಚ್ಚು, ನಾರ್ಮಲಾಗಿ ಬೇಬಿ ಕುಚ್ಚನ್ನ ಎಲ್ಲರೂ ಹಾಕೋತಾರೆ. ಈ ರೀತಿ ಸ್ವಲ್ಪ crochet ಹಾಕ್ಕೊಂಡು ಆಮೇಲೆ ಇದನ್ನು ಈ ರೀತಿ ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿ ಬರುತ್ತೆ. ಮಧ್ಯೆ ಮಧ್ಯೆ ಒಂದೊಂದು ಬೀಡ್ಸ್ ಬರುತ್ತಲ್ಲ, ಹೀಗಾಗಿ ಅದು ಇನ್ನೂ ಗ್ರ್ಯಾಂಡಾಗಿ ಚೆನ್ನಾಗಿ ಅನಿಸುತ್ತೆ. ಅದರಲ್ಲಿ ಮೈಸೂರು ಸಿಲ್ಕ್ ಸೀರೆಗಂತೂ ಈ ಡಿಸೈನ್ ಹೇಳಿ ಮಾಡಿಸಿದ ಹಾಗೆ ಇರುತ್ತೆ. ಮೈಸೂರು ಸೀರೆಗೆ ಈ ಡಿಸೈನ್ನ ತುಂಬ ಎಲ್ಲರೂ ಹಾಕೋತಾ ಇದ್ದಾರೆ. ಈಗ ಟ್ರೆಂಡಿಂಗಾಗಿ ನಡೀತಿರೋದೇ ಈ ಡಿಸೈನು. ಅದಕ್ಕೆ ನಿಮಗೂ ಇದು ಯೂಸ್ ಆಗಲಿ ಈ ಡಿಸೈನು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು crochet ಬರೋರ್ಗೇನು ಕಷ್ಟ ಅನಿಸಲ್ಲ, ಆದರೆ crochet ಬರದೇ ಇರೋರಿಗೆ ಈ ರೀತಿ ನೀವು ಸ್ವಲ್ಪ ಟ್ರೈ ಮಾಡಿ ನೋಡಿ ಬರುತ್ತೆ. ಯಾಕೆಂದರೆ ಕೆಲವರಿಗೆ crochet ಬರಲ್ಲ, ಅವರು ಮಾಮೂಲಿ ಕುಚ್ಚು ಹಾಕ್ಕೊಡ್ತಿರ್ತಾರೆ, ಈ ಥರ ಬೇಬಿ ಕುಚ್ಚೋದೆಲ್ಲ. ಅವ್ರಿಗೆ ಇದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ನೋಡ್ಕೊಂಡು ಹಾಕಿದರೆ ಏನು ಕಷ್ಟ ಅಲ್ಲ. ನೋಡ್ಕೊಳ್ಳಿ ಅಷ್ಟೇ, ಏನೂ ಇಲ್ಲ ಈ ಡಿಸೈನಲ್ಲಿ. 2 ತ್ರಿಬಲ್ crochet 1 chain, 2 triple crochet chain. ನಾನು ಇದೇ ರೀತಿ ಫುಲ್ಲು ಸೀರೆಗೆ ಫಸ್ಟ್ ಸ್ಟೆಪ್ ಹಾಕೋತೀನಿ, ಆಮೇಲೆ ನೆಕ್ಸ್ಟ್ ಸ್ಟೆಪ್ನ ನಾನು ತೋರಿಸ್ತೀನಂತೆ. ನೋಡಿ, ನಾನು ಫಸ್ಟ್ ಸ್ಟೆಪ್ಪಲ್ಲಿ ಈ ರೀತಿ 2 ತ್ರಿಬಲ್ crochet, 1 ಚೈನು ಮತ್ತು ತ್ರಿಬಲ್ crochet ಈ ರೀತಿ ಫುಲ್ಲು ಈ ಬೇಸ್ಗೆ, ಸೀರೆ ಬೇಸ್ಗೆ ಹಾಕ್ಕೊಂಡಿದ್ದೀನಿ. ಈಗ ಸೆಕೆಂಡ್ ಸ್ಟೆಪ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಸೆಕೆಂಡ್ ಸ್ಟೆಪ್ಪು ಇದೇ ರೀತಿ ಬರುತ್ತೆ, ಬಟ್ ಎಲ್ಲಿ ಲಾಕ್ ಮಾಡಬೇಕು, ಆಮೇಲೆ ಎಲ್ಲಿ ನಾನು ಈ ರೀತಿ ಗೋಲ್ಡ್ ಕಲರ್ ಬೀಡ್ಸ್ ತೋರಿಸಿದ್ನಲ್ಲ ಮುಂಚೆ, ಒಂದೊಂದು ಬೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಆ ಬೀಡ್ಸು ಎಲ್ಲೆಲ್ಲಿ ಆ್ಯಡ್ ಮಾಡಬೇಕು, ಆಮೇಲೆ ಎಲ್ಲಿ ಲಾಕ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ಸೆಕೆಂಡ್ ಸ್ಟೆಪ್ಪಲ್ಲಿ ಇದು ಪಿಂಕ್ ಕಲರು ತೊಗೊಂಡಿದ್ದೀನಿ. ಈ ಪಲ್ಲು ಪಿಂಕ್ ಇದೆಯಲ್ಲ, ಇದನ್ನು ತೊಗೊಂಡಿದ್ದೀನಿ. ಇದು ಸೀರೆ ಒಳಗಡೆ ಇರೋ ಕಲರ್ ತೊಗೊಂಡಿದ್ದೆ, ವೈನ್ ಕಲರು. ಈಗ ಈ ಪಿಂಕಿಂದ ಸ್ಟಾರ್ಟ್ ಮಾಡ್ತೀನಿ. ಸೀರೆ ರೈಟಿಂದನೇ ನಾನು ಫಸ್ಟ್ ಸ್ಟೆಪ್ಪು ರೈಟಿಂದ ಸ್ಟಾರ್ಟ್ ಮಾಡಿ ಲೆಫ್ಟಿಗೆ ಎಂಡ್ ಮಾಡಿದ್ದು. ನಾನೀಗ ಮತ್ತೆ ಸೆಕೆಂಡ್ ಸ್ಟೆಪ್ಪನ್ನು ರೈಟಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಈಗ ನಾನು ಸೀರೆ ರೈಟಿಂದ ಸ್ಟಾರ್ಟ್ ಮಾಡಿದ್ನಲ್ಲ ಫಸ್ಟ್ ಸ್ಟೆಪ್ಪು, ಅದ್ರ ಮೇಲೇ ನಾನು ಸ್ಟಾರ್ಟಿಂಗಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಏನು 3 ಚೈನ್ ಹಾಕ್ಕೊಂಡಿದ್ದೀನಲ್ಲ ಅದ್ರ ಮೇಲೆಯಿಂದ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಈ ಮೇಲೆ 3 ಚೈನ್ ಲಾಸ್ಟ್ ಚೈನಲ್ಲಿ ಇದನ್ನು ಪಿಂಕ್ದ ಥ್ರೆಡನ್ನ ಹಾಕ್ಕೊಂಡು ಒಂದು ಸರ್ತಿ ಲಾಕ್ ಮಾಡ್ಕೋತೀನಿ. ಈಗ ಒಂದು ಸರ್ತಿ 2 3 4, ನಾನು 4 4 3 ಚೈನ್ನ ಹಾಕ್ಕೊಂಡಿದ್ದೀನಿ. 3 ಚೈನ್ ಹಾಕ್ಕೊಂಡಾದ್ಮೇಲೆ ಒಂದು ಬೀಡ್ಸ್ ಹಾಕ್ಕೋತೀನಿ. ನೀವು ಸ್ಟಾರ್ಟಿಂಗಲ್ಲೇ ಒಂದು ಕುಚ್ಚು ಬೇಕು ಅಂದರೆ ಬೀಡ್ಸ್ ಹಾಕ್ಕೋಬೇಡಿ, 4 ಚೈನ್ ಹಾಕ್ಕೊಳ್ಳಿ. ಕುಚ್ಚು ಬೇಡ ಬೀಡ್ಸೇ ಇರಲಿ ಅಂದರೆ 3 ಚೈನ್ ಹಾಕ್ಕೊಳ್ಳಿ. ನಾನು 4 ಚೈನ್ ಹಾಕ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟಿಂಗಲ್ಲಿ ಇಲ್ಲಿ 4 ಚೈನು, ಆಮೇಲೆ ಇದ್ರ ಮೇಲೆ ನೀಡಲ್ ಮೇಲೆ 2 ಸರಿ ಸುತ್ತಕೊಂಡು ಈಗ ತ್ರಿಬಲ್ ಕ್ರೋಶ ಹಾಕ್ಕೋಬೇಕು. ಈ ಗ್ಯಾಪಲ್ಲಿ ಈ 2 ಕಂಬ ಆದಮೇಲೆ ಮೇಲೆ ಫಸ್ಟ್ ಸ್ಟೆಪ್ಪಲ್ಲಿ ಏನು ಒಂದು ಚೈನ್ ಹಾಕ್ಕೊಂಡಿರ್ತೀರಲ್ಲ ಆ ಚೈನ್ ಒಳಗಡೆ ಈ ರೀತಿ ತಗೊಂಡು ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಒಂದು ಅಲ್ಲೇ 2 ತ್ರಿಬಲ್ ಕ್ರೋಶ ಮಾಡಬೇಕು. ಆ ಸಿಂಗಲ್ ಚೈನಲ್ಲೇ 2 ಡಬಲ್ ಕ್ರೋಶ, 2 ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಈಗ ಈ ರೀತಿ ಆಗುತ್ತೆ. ನಾವು 2 ತ್ರಿಬಲ್ ಕ್ರೋಶ ಆದಮೇಲೆ ಫಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಿದ್ವಿ, ಒಂದು ಚೈನ್ ಹಾಕ್ಕೊಂಡಿದ್ವಿ. ಇಲ್ಲಿ ಒಂದು ಚೈನ್ ಹಾಕೋದಿಲ್ಲ, ಒಂದು ಸರ್ತಿ ಚೈನ್ ಹಾಕ್ಕೋಬೇಕು, ಒಂದು ಸರ್ತಿ ಒಂದು ಬೀಡ್ಸ್ ಹಾಕ್ಕೋಬೇಕು. ಲಾಕ್ ಮಾಡಿಕೊಂಡು ಈಗ ಮತ್ತೆ ತ್ರಿಬಲ್ ಕ್ರೋಶ, ನೆಕ್ಸ್ಟು ಒಂದು ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಮತ್ತೆ ಒಂದು ಈ ರೀತಿ ತ್ರಿಬಲ್ ಕ್ರೋಶನ ಹಾಕ್ಕೊಳ್ಳಿ. ಇಲ್ಲಿ ಬೀಡ್ಸ್ ಏನು ಅಂದರೆ ಕರೆಕ್ಟಾಗಿ ಈ ಮೇಲೆ 2 ಕಂಬಕ್ಕೆ ಏನು ಗ್ಯಾಪ್ ಇರುತ್ತೋ ಅಷ್ಟೇ ಬೀಡ್ಸ್ ಬರೋ ರೀತಿ ಹಾಕ್ಕೊಳ್ಳಿ. ತುಂಬ ಸಣ್ಣದು ಹಾಕ್ಕೊಂಡ್ರೂ ಪರವಾಗಿಲ್ಲ, ಬಟ್ ದಪ್ಪಾಗಿರೋದು ಮಾತ್ರ ಹಾಕ್ಕೋಬೇಡಿ. ನೀವು ಆ ಸೈಜ್ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಈಗ ಇಲ್ಲಿ ಒಂದು ಕುಚ್ಚು ಬರುತ್ತೆ ಸ್ಟಾರ್ಟಿಂಗಲ್ಲಿ, ಇಲ್ಲಿ ಬೀಡ್ಸ್ ಬಂದಿದೆ. ಈಗ ನೆಕ್ಸ್ಟ್ ಮತ್ತೆ ನಮಗೆ ಕುಚ್ಚು ಹಾಕೋಕ್ಕೆ ಪ್ಲೇಸ್ ಬೇಕಲ್ವ, ಅದಕ್ಕೆ ನಾವು ಮತ್ತೆ ಒಂದು ಚೈನ್ ಹಾಕೋತಾ ಇದ್ದೀನಿ. ಮತ್ತೆ ಈಗ ತ್ರಿಬಲ್ ಕ್ರೋಶ, ಈ ಒಂದು ಚೈನ್ ಗ್ಯಾಪಲ್ಲಿ ತ್ರಿಬಲ್ ಕ್ರೋಶನ ಹಾಕೋತಾ ಇದ್ದೀನಿ. ಟೋಟಲ್ ಅದೇ ಒಂದು ಚೈನಲ್ಲಿ 2 ತ್ರಿಬಲ್ ಕ್ರೋಶನ ಹಾಕ್ಕೋಬೇಕು. ಒಂದು ಚೈನು ಮತ್ತು 2 ತ್ರಿಬಲ್ ಕ್ರೋಶ, ಒಂದು ಬೀಡ್ಸು, ಈ ರೀತಿ ಹಾಕ್ಕೊಂಡು ಈ ಸೆಕೆಂಡ್ ಸ್ಟೆಪ್ನ ಫುಲ್ಲು ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ನೀವು ಬೀಡ್ಸ್ ನೋಡ್ಕೊಳ್ಳಿ, ನಿಮಗೆ ತುಂಬ ದಪ್ಪ ಅನಿಸಿದರೆ ಮಾತ್ರ ಹಾಕ್ಕೋಬೇಡಿ, ಯಾಕಂದರೆ ಕೆಳ ಸೆಕೆಂಡ್ ಸ್ಟೆಪ್ಪು ನೀಟಾಗಿ ಬರೋದಿಲ್ಲ. ನೀವು 2 ಕಂಬದ್ದು ಸರಿಯಾಗಿ ಗ್ಯಾಪಿಗೆ ಬರೋ ರೀತಿ ಹಾಕ್ಕೊಂಡು ಹೋಗಿ.
ಈ ಸೆಕೆಂಡ್ ಸ್ಟೆಪ್ಪದ್ದು ಇದು ಬೇಸು ಅಂದರೆ ಹಾಕೋದು ರೀತಿ ಇದೆ, ಇಷ್ಟೇ ಇರೋದು. ನಿಮಗೆ ಅರ್ಥ ಆಗದೇ ಇದ್ದರೆ ನಿಧಾನಕ್ಕೆ ವಿಡಿಯೋನ ಫಸ್ಟಿಂದ ನೋಡಿಕೊಂಡು ಹಾಕ್ಕೊಳ್ಳಿ. ಏನಿಲ್ಲ, ನಾವು ಫಸ್ಟ್ ಸ್ಟೆಪ್ಪಲ್ಲಿ ಏನು ಹಾಕಿದ್ದೇವಲ್ಲ ಅದೇ ಸೇಮ್ ಸೆಕೆಂಡ್ ಸ್ಟೆಪ್ಪು ಬರುತ್ತೆ. ಬಟ್ ಎಲ್ಲಿ ಒಂದೊಂದು ಚೈನ್ ಹಾಕ್ತೇವಲ್ಲ ಅಲ್ಲಿ ಒಂದೊಂದು ಬೀಡ್ಸ್ ಹಾಕಿದ್ದೀನಿ ಅಷ್ಟೇ. ನೀವು ಬೀಡ್ಸ್ ನಮಗೆ ಬೇಡ ಅಂದರೆ ನೀವು ಫಸ್ಟ್ ಸ್ಟೆಪ್ ಯಾವ ರೀತಿ ಹಾಕ್ಕೊಂಡಿದ್ದೀರಲ್ಲ, 2 ತ್ರಿಬಲ್ ಕ್ರೋಶ 1 ಚೈನು, ಅದೇ ರೀತಿಯೇ ನೀವು ಹಾಕ್ಕೊಂಡು ಹೋಗ್ಬೋದು. ಇದು ಬೀಡ್ಸ್ ಬೇಡ ಅನ್ನೋರು, ಬೀಡ್ಸ್ ಬೇಕು ಇಲ್ಲ ನಾವು ಕುಚ್ಚು ಹಾಕಲ್ಲ ಫುಲ್ಲು, ನಮಗೆ ಜಸ್ಟ್ ಇದೇ 2 ಕ್ರೋಶದ್ದು 2 ಸ್ಟೆಪ್ ಸಾಕು ಅನ್ನೋದಾದರೆ ನೀವು ಫುಲ್ಲು ಕುಚ್ಚು ಗ್ಯಾಪೇ ಬಿಡಬೇಡಿ, ಅಲ್ಲೆಲ್ಲ ಫುಲ್ ಬೀಡ್ಸ್ ಹಾಕ್ಕೊಂಡು ಹೋಗಿ, ಅದನ್ನು ಚೆನ್ನಾಗಿ ಬರುತ್ತೆ. ಇಲ್ಲ ನಮಗೆ ಎಲ್ಲಾದರೂ ಒಂದು 4 ಬೀಡ್ಸು ಒಂದು ಕುಚ್ಚು ಸಾಕು ಅನ್ನೋದಾದರೆ 4 ಬೀಡ್ಸು ಆದಮೇಲೆ ಒಂದು ಗ್ಯಾಪ್ ಬಿಡಿ, ಅಲ್ಲಿ ಕುಚ್ಚು ಹಾಕ್ಕೊಳ್ಳಿ. ನಿಮಗೆ ಕುಚ್ಚದ್ದು ಕಟ್ಟೋಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನಾನು ಈಗ ನೆಕ್ಸ್ಟು ಥರ್ಡ್ ಸ್ಟೆಪ್ಪಲ್ಲಿ ಇದಕ್ಕೆ ಬೇಬಿ ಕುಚ್ಚನ್ನ ಹಾಕಿ ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ. 2 ಸ್ಟೆಪ್ಪು ಕ್ರೋಶ ಹಾಗೆ 1 ಸ್ಟೆಪ್ಪು ಬೇಬಿ ಕುಚ್ಚು, ಸ್ಮಾಲ್ ಬೇಬಿ ಕುಚ್ಚು ಬರುತ್ತಲ್ಲ ಆ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಲೈಟ್ ಕಲರ್ದು ಯಾವುದಾದ್ರೂ ಒಂದು ಲೈಟು ಒಂದು ಡಾರ್ಕ್ ಕಲರ್ದು ಕಾಂಬಿನೇಷನ್ ಸೀರೆ ಇದ್ದರೆ ಇನ್ನು ನೀಟಾಗಿ ಕಾಣಿಸುತ್ತೆ. ಇದು ನಂದು ಸ್ವಲ್ಪ ಇದು ವೈನು ಪಿಂಕು ಎರಡೂ ಒಂದು ಸ್ವಲ್ಪ ಪಿಂಕ್ ಪಿಂಕೇ ಅನಿಸೋದ್ರಿಂದ ಅಷ್ಟು ಹೈಲೈಟ್ ಆಗ್ತಿದೆ ಇಲ್ಲೋ ಗೊತ್ತಿಲ್ಲ. ನೀವು ಫುಲ್ ಆದಮೇಲೆ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಇದು ಕಾಂಬಿನೇಷನ್ ಹೇಗೆ ಅನ್ನಿಸ್ತು ಅಂತ. ನಾನು ಇದೇ ರೀತಿ ಫುಲ್ಲು ಇದು ಸೆಕೆಂಡ್ ಸ್ಟೆಪ್ ಹಾಕ್ಕೊಂಡು ನಿಮಗೆ ಕುಚ್ಚು ಹಾಕಿ ತೋರಿಸ್ತೀನಂತೆ. ಈ ಸೆಕೆಂಡ್ ಸ್ಟೆಪ್ಪದ್ದು ಮೆಥಡ್ ಇಷ್ಟೇ. 2 ತ್ರಿಬಲ್ ಕ್ರೋಶ, 1 ಲಾಕು, ಮತ್ತು 2 ತ್ರಿಬಲ್ ಕ್ರೋಶ, 1 ಬೀಡ್ಸು, ಮತ್ತು ತ್ರಿಬಲ್ ಕ್ರೋಶ. ಇದೇ ರೀತಿ ನಾನು ಒಂದೊಂದು ಕುಚ್ಚು ಹಾಕ್ಕೊಳ್ಳೋಕ್ಕೆ ಒಂದೊಂದು ಗ್ಯಾಪ್ ಬಿಟ್ಟಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಗ್ಯಾಪ್ ಬಿಟ್ಕೊಳ್ಳಿ. ಇಲ್ಲಾಂದರೆ ನಮ್ಗೆ ಕುಚ್ಚೇ ಬೇಡ ಅನ್ನೋದಾದರೆ ಫುಲ್ಲು ಬೀಡ್ಸ್ ಹಾಕ್ಕೊಂಡೆ ಹೋಗಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಕುಚ್ಚು ಬೇಕು ಅಂತ ನಾನು ಬೇಬಿ ಕುಚ್ಚನ್ನ ಹಾಕೋಬೇಕಲ್ಲ, ಅದಕ್ಕೆ ಒಂದೊಂದು ಗ್ಯಾಪ್ ಬಿಟ್ಟಿದ್ದೀನಿ. ಇಲ್ಲ ಅಂದರೆ ಫುಲ್ಲು ಬೀಡ್ಸೇ ಬೇಡ, ನಮ್ಗೆ ಕುಚ್ಚು ಹಾಕೋತೀನಿ ಅನ್ನೋದಾದ್ರೂ ಫುಲ್ಲು ಕುಚ್ಚು ಚಿಕ್ಕ ಚಿಕ್ಕದು ಕುಚ್ಚು ಹಾಕ್ಕೊಂಡು ಹೋಗ್ಬೋದು. ನಾನೀಗ ಇದನ್ನು ಫುಲ್ ಸೀರೆಗೆ ಹಾಕಿ ಆಮೇಲೆ ಮತ್ತೆ ತೋರಿಸ್ತೀನಂತೆ.
ನೋಡಿ, ನಾನು ಸೀರೆಗೆ ಇದು 2 ಸ್ಟೆಪ್ಪು ಕ್ರೋಶ ಆದಮೇಲೆ ಈ ಬೀಡ್ಸ್ಕಿನ್ ಗ್ಯಾಪಲ್ಲಿ ಒಂದೊಂದು ಎರಡು ಎರಡು ಚೈನ್ ಹಾಕಿ ಏನು ಗ್ಯಾಪ್ ಬಿಟ್ಟಿದ್ನಲ್ಲ, ಅಲ್ಲಿ ನಾನು ಈ ಥರ ಬೇಬಿ ಕುಚ್ಚು ಹಾಕ್ಕೊಂಡಿದ್ದೀನಿ. ಈ ಡಿಸೈನಲ್ಲಿ 2 ಕ್ರೋಶ ಆಮೇಲೆ ಒಂದು ಬೇಬಿ ಕುಚ್ಚು ಬರುತ್ತೆ ಅಂತ ಹೇಳಿದ್ನಲ್ಲ, ನಾನು ಈಗ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಈ ರೀತಿ ಬೇಬಿ ಕುಚ್ಚು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಎಷ್ಟು ನೀಟಾಗಿ ಕ್ಯೂಟಾಗಿ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಒಂದು ಕಲರು ಸೀರೆ ಒಳಗಡೆ ಏನು ಕಲರ್ ಇದೆಯಲ್ಲ ವೈನ್ ಕಲರು, ಅದನ್ನು ಹಾಕ್ಕೊಂಡಿದ್ದೀನಿ. 2 ಕುಚ್ಚನ್ನ ಈ ಸೀರೆ ಪಲ್ಲುದಲ್ಲಿ ಏನು ಕಲರ್ ಬಂದಿದೆಯಲ್ಲ ಅದನ್ನು ನಾನು ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಫುಲ್ ಒಂದೇ ಕಲರು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಕಲರ್ ಅದು ಒಂದು ಕಲರು ಅದು, ಒಂದೊಂದು ಒಂದಾದಮೇಲೆ ಒಂದು ಬೇರೆ ಬೇರೆ ಕಲರು ಹಾಕ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಈ ಥರ ಬೇಬಿ ಕುಚ್ಚನ್ನ ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೋಬೋದು. ಇದು ನೋಡಿ ಎಷ್ಟು ನೀಟಾಗಿ ಕ್ಲಿಯರಾಗಿ ಈ ರೀತಿ ಬರುತ್ತೆ. ನೀವು ನಿಮ್ಮ ಸೀರೆಗೆ ಈ ಥರ ಒಂದು ಡಿಸೈನ್ ಹಾಕ್ಕೊಂಡು ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೆ ಈ ಡಿಸೈನ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇಲ್ಲಿವರೆಗೂ ನಂದು ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye.